ರೈತ ಪರ ಕೆಲಸ ಮಾಡುವಲ್ಲಿ ವಿಫಲವಾಗಿದ್ದ ಕಾರಣಕ್ಕೆ ಗಾಂಧಿನಗರದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆಯ ಪರವಾನಗಿಯನ್ನು ರಾಜ್ಯ ಕೃಷಿ ಮಾರಾಟ ಇಲಾಖೆ ರದ್ದುಗೊಳಿಸಿ ಆದೇಶ ಮಾಡಿದರೂ ಖಾಸಗಿ ತರಕಾರಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಎಪಿಎಂಸಿ ಕಾರ್ಯದರ್ಶಿ ಕುಮ್ಮಕ್ಕು ನೀಡಿದ್ದಾರೆ ಎಂದು ಖಾಸಗಿ ಮಾರುಕಟ್ಟೆ ವಿರುದ್ಧ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಕೃಷಿ ಉತ್ಪಾದನಾ ಮಾರುಕಟ್ಟೆಯ ವ್ಯವಹಾರ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತಾರರ ಕಲಂ ಎಪ್ಪತ್ತೆರಡರ ಅಡಿಯಲ್ಲಿ ಅಧಿಕಾರ ಚಲಾಯಿಸಿ ತಕ್ಷಣ ರದ್ದಾಗಬೇಕೆಂದು ಜಾರಿಗೆ ಬರುವಂತೆ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಎಪಿಎಂಸಿ ಕಿರಿಯ ಅಧಿಕಾರಿಗಳು ರಾತ್ರೋರಾತ್ರಿ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ಬಂದಿದ್ದ ತರಕಾರಿ ವಾಹನಗಳನ್ನು ಎಪಿಎಂಸಿಗೆ ಸ್ಥಳಾಂತರ ಮಾಡಲು ನೋಡಿದಾಗ ಖಾಸಗಿ ಮಾರುಕಟ್ಟೆಯವರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಬೆದರಿಕೆ ಹಾಕಿದ್ದರು. ಹೆಚ್ಚುವರಿ ಪೊಲೀಸ್ ಭದ್ರತೆ ಪಡೆಯಬೇಕಿದ್ದ ಎಪಿಎಂಸಿ ಕಾರ್ಯದರ್ಶಿ ನಿರ್ಲಕ್ಷ್ಯ ಮಾಡಿ ಮರಳಿ ತರಕಾರಿ ತುಂಬಿದ ವಾಹನಗಳನ್ನು ಖಾಸಗಿ ಮಾರುಕಟ್ಟೆಯ ಒಳಗೆ ಬಿಟ್ಟಿರುವುದು ನಾನಾ ಅನುಮಾನಕ್ಕೆ ಕಾರಣವಾಗಿದೆ.
ಸುಳ್ಳು ಮಾತಾಡಿದ್ರು ದಂಧೆ ಎಷ್ಟು ಮಾಡ ಇವ್ರು. ನಮ್ ಮಾರ್ಕೆಟ್ ಬಂದ್ ಐತಿ ಯಾವ ಇವ್ರು.
इथं इथं येऊन भरलं बघ ते मग इकडे जाऊन मग तिकडे जाऊन इकडे आता इथे.
ಹ್ಮ್
ಆರ್ಡರ್ ಕಾಪಿ ನಿಮಗೆ ಬಂದೈತೆ.
ಗೆ ವಿಡಿಯೋಗೆ ವಿಡಿಯೋಗೆ ಇಲ್ಲಿಗಲಿ ಕೆಲ್ಸ ಇಲ್ಲಿಗಲಿ ಕೆಲಸ ಮಾಡದ.
ಇಲ್ಲಿ ಬಂದ್ ನಮ್ ಜೊತೆ ಏನು ವಾದ ಮಾಡಕ್ ಹೋಗ್ಬೇಡ್ರಿ.
ಅರೆ, ನೀವು ಇಲ್ಲೇ ಬಂದು ರೈತರಿಗೆ ಹ್ಯಾಂಗ ಹೇಳಾಕ್ತೀರಿ?
ಇಲ್ಲಿ ಬಂದ್ ನಮ್ ಜೊತೆ ಏನು ವಾದ ಮಾಡಕ್ ಹೋಗ್ಬೇಡ್ರಿ.
ನೀವು ಸುಳ್ಳು ಯಾಕೆ ಹೇಳತ್ತೀರಿ? ನಮ್ದು ಮಾರ್ಕೆಟ್ ಬಂದ್ ಐತೆ ಅಂತ
ನನಗ್ ನನಗೇನು ಕೇಳಬೇಡ್ರಿ,
ಹೋಗಂತ್ರಿ, ಹೆಂಗ ಹೇಳಾಕ್ತೀರಿ?
ನಮ್ಗ ಯಾಕೆ ಸುಳ್ಳು ಯಾಕೆ ಹೇಳತ್ತೀರಿ?
ನಮಗೇನು ಕೇಳಬೇಡ್ರಿ. ನಿಮ್ ಮಾರ್ಕೆಟ್ ಲೈಸೆನ್ಸ್ ರದ್ದಾಗೈತಿ, ಇಷ್ಟ ಗೊತ್ತು ನಮಗ.
ರದ್ದಾಗಿದೆ. ಆರ್ಡರ್ ಕಾಪಿ ಕೊಡ್ರಿ.
ಯಾರು ಹೇಳ್ರಿ ರದ್ದಾಗಿದೆ ಅಂತ?
ನೀವು ಕೋರ್ಟ್ನಾಗ ಹೋಗಿರಿ.
ಯಾರು ಹೇಳ್ರಿ?
ಹಾ, ಹೋಗಿ ನಿಮ್ಮ ಸೆಕ್ರೆಟರಿ ಅವ್ರಿಗೆ ನೋಟಿಸ್ ಕೊಟ್ಟು ಬಂದೀವಿ.
ಯಾರು ಹೇಳ್ರಿ? ನಿಮ್ ಕಡೆ ಏನೈತೆ ಆಧಾರ?
हाँ
ನಿಮ್ ಸೆಕ್ರೆಟರಿ ಅವ್ರಿಗೆ ನೋಟಿಸ್ ಕೊಟ್ಟು ಬಂದೀವಿ, ಹೋಗಿ ಕೇಳ್ಕೊ ಹೋಗ್ರಿ.
ಎಲ್ಲೈತೋ ನಿಮ್ಮ ನಿಮ್ ಕಡೆ ತೋರ್ಸಲ್ಲ ಆಧಾರ್ ನೀವು.
ನಮ್ ಕಡೆ ಇಲ್ಲ, ನಿಮ್ ಸೆಕ್ರೆಟರಿ ಅವ್ರು ಕೊಟ್ಟಿವಿ, ಹೋಗಿ ಕೇಳ್ಕೊ ಹೋಗ್ರಿ.
ಹಾ, ನಾವು
ನನಗ್
नहीं,
ಕೇಳ್ತೋರಿ, ನಾವು ಕೇಳ್ತೋರಿ.
ಕೇಳತಕ್ಕದ್ದಲ್ಲ, ನನಗ್ ನೀವು ಹೇಳ್ತಕ್ಕದ್ದಲ್ಲ, ನನಗ್ ಹೇಳ್ತಕ್ಕದ್ದಲ್ಲ.
बहुत हुआ ये भाड़ोतरी के लिए करने का बंद करो. ये भड़काव खाने वाले के लिए बहुत हो गया. पेट पे मत मारो, आज भी बोलता हूँ.
हमना देखो, अबे गवर्नमेंट सर्वेंट हमने क्या ऑर्डर हम फॉलो फॉलो कर रहे हैं.
तुम क्या है मुझे मालूम है, तुम गवर्नमेंट सर्वेंट है मुझे मालूम
फॉलो करो जी,
हाँ,
है.
तुम्हें ऑर्डर कॉपी दो हमारे को, फॉलो करो.
तुम्हें ऐसा पर्सनल टारगेट करने का अच्छी बात नहीं है.
ऑर्डर कॉपी देके फॉलो करो.
तो क्या कर रहे काम
तो
ऑर्डर कॉपी पहुंचाए, तुम्हारा किधर
क्या नहीं.
ನಲವತ್ತೆಂಟು ತಾಸು ನಲವತ್ತೆಂಟು ತಾಸು ಕೊಟ್ರಲ್ರಿ ಸರ.
डाउट है उधर देखे आओ.
ನಲವತ್ತೆಂಟು ನಲವತ್ತೆಂಟು ತಾಸು ಕೊಟ್ರಲ್ಲ, ಮತ್ ನೀವು
ऑफिस टाइम ಕೊಟ್ಟೈತಿ. ನೀವು ನಲವತ್ತೆಂಟು ತಾಸಿಂದ ನಿಮಗೆ
तुम्हारे से बड़ा ऑफिस
ನಲವತ್ತೆಂಟು ತಾಸು ಗಾಡಿ ಯಾಕೆ ಹಿಡಿತೀರಿ?
ನಲವತ್ತೆಂಟು ತಾಸಿಗೆ
तुम्हारे से बड़ा ऑफिसर हमको अट्टे घंटा दिया है.
ಮದಿ ರೈತರಿಗೆ ಯಾಕೆ ಹೇಳತ್ತೀರಿ ನೀವು? ರೈತರು
ನಲವತ್ತೆಂಟು ತಾಸು ಕೊಟ್ಟಾರ,
तुम कौन भी नहीं
ಹೋಗ್ತಾರಲ್ಲ.
ನೀವ್ ಯಾಕೆ ಹಿಡಿತೀರಿ?
उसके सामने, तुम उसके सामने कौन भी नहीं है.
उनके अट्टे
ಹಾ,
जो
एसी
ಅಲ್ಲ, ನೀವು
लाइसेंस
के नी,
ರೈತರಿಗೆ ಯಾಕೆ
जो
एसी के नीचे
ರೈತರಿಗೆ ಯಾಕೆ ಹೇಳತ್ತೀರಿ?
जो लाइसेंस जो लाइसेंस कैंसिल करे ने, हाँ ठीक है, चलो चलो, एसी एसी उनके पास लाइसेंस नहीं, चलो
एसी के नीचे तुम जीरो है, जीरो. हाँ, तुम्हारा काम करो उधर जाके एपीएमसी में.
ಅಲ್ಲ,
हाँ चल.
हमना बोलो नको, मुझे बोलो नको.
ನಾನ್ ಹೇಳತ್ತೇನ್ರಿ, ನೀವು ರೈತ ರೈತರಿಗೆ ಯಾಕೆ ಡೈವರ್ಟ್ ಮಾ ರೈತರಿಗೆ ಎಲ್ಲಿ
एसी का रहे तो एसी के साथ बात करो, मेरे साथ बात करो नको,
ಅಲ್ರಿ, ದಂಧೆ ಮಾಡೋ ಮಾಡ್ಸಕ್
ಬೇಕಾದ್ರೆ ಹೋಗ್ತಾರಲ್ಲ, ನೀವು ರೈತರಿಗೆ ಯಾಕೆ ಹೇಳತ್ತೀರಿ?
मेरे साथ बात करो नको.
ನೀವ್ ಯಾಕೆ ಹಿಡಿತೀರಿ?
ರೈತರಿಗೆ ಯಾಕೆ ಹೇಳತ್ತೀರಿ ನೀವು? ರೈತರು ಎಲ್ಲಿ ಬೇಕಾದ್ರೆ ಹೋಗ್ತಾರ.
ರೈತರಿಗೆ ಹೇಳೋದು ನಮ್ ಕರ್ತವ್ಯ ಐತಿ, ನಮ್ ಡ್ಯೂಟಿ
ಏನ್ ಕರ್ತೇವ?
ರೈತರ ಏನ್ ಏನ್ ಕರ್ತವ್ಯ
ಐತಿ.
ಸುಳ್ಳು ಹೇಳ್ತೀರಿ ನಮ್ಮ
ಐತ್ರಿ?
ಡ್ಯೂಟಿ ರೈತರ
ಮಾರ್ಕೆಟ್ ಬಂದ್ ಐತೆ ಅಂತ.
ಹೌದು, ನಿಮ್ ಮಾರ್ಕೆಟ್ ಬಂದ್ ಐತಿ, ನಿಮ್ ಮಾರ್ಕೆಟ್ ಬಂದ್
ರೈತರ ಮಾಲ್ ರೀ,
ಹಾ,
ಐತಿ,
ರೈತರ ಮಾಲ್.
ನಡೀರಿ, ತೋರ್ಸೋಣ.
ನಿಮ್ ಮಾರ್ಕೆಟ್ ಬಂದ್ ಐತಿ.
ನಮ್ಮ ಮಾರ್ಕೆಟ್ ಚಾಲೂ ಐತಿ, ನಾ ತೋರಿಸ್ತಲ್ಲ.
ನನಗೆ ಆದೇಶ ಕೊಟ್ಟಾರ.
ಚಾಲು ಐತಿ.
ನನ್ ಜೊತೆ ವಾದ ಹಾಕ್ತಕ್ಕದಲ್ಲ ನೀವು, ನನ್ ಜೊತೆ ವಾದ ಹಾಕ್ತಕ್ಕದಲ್ಲ ನೀವು.
ಅವ್ರ ನೀವ್ ಯಾಕೆ ಕೇಳ್ತೀರಲ್ಲ?
ನಿಮ್ಗೆ ಯಾರು ಕೇಳೋದೈತಿ ಅಲ್ಲಿ ಹೋಗಿ ಮೇಲೆ
ಹಾ,
ಅರೆ, ಮತ್ತೆ ನೀವ್ ಯಾಕೆ ಅವ್ರು ಕೇಳ್
ಕೇಳ್ಕೋತೀರಂದ್ರಿ.
ಕೇಳ್ತೋರಿ, ಎಲ್ಲಾರು ಕೇಳ್ತವ್ರಿ,
ರೋಡ್ ಮೇಲೆ
ನೀವು ಅವ್ರು ಕೇಳ್
ಎಲ್ಲಾನು ಕೇಳ್ತವ್ರಿ.
ಕೇಳೋದಲ್ಲ, ರೋಡ್ ಮೇಲೆ ಕೇಳಿದ್ರೆ ಏನ್ ಪರಿಹಾರ ಆಗುದಿಲ್ಲ ನಿಮ್ದ.
ಹಾ, ನೀ ನೀ ರೋಡ್ ಮ್ಯಾಗ ಏನ್ ಮಾಡತ್ತಿ?
ಅಲ್ಲಿ ಹೋಗಿ ಕೇಳ್ಕೋದ್ರಿ. ಹೌದು, ನಾನ್ ಸರ್ಕಾರ ಡ್ಯೂಟಿ ಮಾಡಕತ್ತೀನಿ, ನೀವ್ ಯಾರು ನನಗೆ ಕೇಳಾಕ?
ಮತ್ ನೀವೇನ್ ರೋಡ್ ಮೇಲೆ ಏನ್ ಮಾಡ್ತೀರಿ?
ಹಾ,
ನೀವ್ ಯಾರು
ಸರ್ಕಾರ ಡ್ಯೂಟಿ ಮಾಡಕತ್ತೀನಿ ನಾನು.
ನಮ್ ಪಂಚಾಯತಿ ಯಾವ
ರೈತರ
ನಾನ್ ಹೇಳತ್ತೀನಿ, ಸರ್ಕಾರಿ ಆದೇಶ ಐತಿ
ಡ್ಯೂಟಿ ಮಾಡತ್ತೆ?
ನೀವ್ ಯಾರ ರೈತರ
ನನಗೆ.
ಭಡ್ಕಾವ್ ಡ್ಯೂಟಿ ಮಾಡತ್ತೆ,
ಸಾಕ?
ಹೌದು, ನಾ
ಭಡ್ಕಾವ್.
ನೀವ್ ಅವ್ರ ರೈತರು ಎಲ್ಲಿ ಬೇಕಲ್ಲ ಮಾಡ್ಕೊಡ್ತಾರ್ರಿ ಸರ.
ಎ ಪಿ ಎಂ ಸಿ ನಾ ಸರ್ಕಾರಿ ನೌಕರ್, ಸರ್ಕಾರಿ ನೌಕರ್ ನಾನು.
ರೈತರು ಎಲ್ಲಿ ಬೇಕಲ್ಲ ಅವ್ರು ಮಾಲ್ ಮಾಡ್ತಾರ್ರಿ. ಅದನ್ನ ನೀವ್ ಯಾಕ್ ಕೇಳತ್ತೀರಿ? ರೈತರಿಗೆ ಯಾಕೆ ಫೋರ್ಸ್ ಮಾಡತ್ತೀರಿ ನೀವು?
ಮನಿಗೆ
ನನ್ನ ಕರ್ತವ್ಯ
ರೈತರ ಮಾಲಿಗೆ ಯಾಕೆ ನೀವು
ಮಲ್ಕೋತಿ ಇವತ್ತು
ಕರ್ತವ್ಯ
ಫೋರ್ಸ್ ಮಾಡತ್ತೀರಿ?
ಡ್ಯೂಟಿ ಮಾಡತ್ತಿ.
ಸರ್ಕಾರಿ ನೌಕರಿಗೆ ಅಡ್ಡಿಪಡಿಸಬೇಡ್ರಿ.
ಹತ್ತು ಗಂಟೆ
ನೀವು ರೈತರಿಗೆ ಯಾಕೆ ಫೋರ್ಸ್ ಮಾಡತ್ತೀರಿ ಅದನ್ನ ಹೇಳ್ರಿ.
ದಾರಿ ಅದಾವ, ಆ ದಾರಿ ಪ್ರಕಾರ ಆ ದಾರಿ ಪ್ರಕಾರ ಕ್ವಶನ್ ಮಾಡ್ರಿ, ಮ್ಯಾಲಿನ ಅಥಾರಿಟಿಗೆ.
ಹತ್ತು ಗಂಟೆ ಹೋಗ್ಬೇಕು ಆಫೀಸ್ಗೆ. ನಾಳೆ ನೀವು ಆಫೀಸ್ ನಾಲ್ಕು ಗಂಟೆ ಬರ್ತೇವೆ, ಅಲ್ಲಿ ಡ್ಯೂಟಿಗೆ
ನಮ್ಮ ಜೊತೆ ಮಾಡ್ತಕ್ಕದ್ದಲ್ಲ,
ಆ ನೀವು
ಬರ್ತೀವಿ ನೀವು.
ನಮ್ ಜೊತೆ ಮಾಡ್ತಕ್ಕದ್ದಲ್ಲ.
ಸರ್ಕಾರದ ಕೆಲಸ ಮಾಡ್ರಲ್ಲ, ರೈತರಿಗೆ ಯಾಕೆ ಫೋರ್ಸ್ ಮಾಡತ್ತೀರಿ ನೀವು?
ಆ ಒಪ್ಕೋತೇವ್ರಿ, ನಿಮ್ದೆಲ್ಲ ನಿಮ್ದೆಲ್ಲ
ಒಂದ್ ಕೋಟಿ ಗಂಟೆ ಅಡ್ವಾನ್ಸ್ ಐತ್ರಿ ನಮ್ದು.
ಅಲ್ಲ, ರೈತರಿಗೆ ಯಾಕೆ ಫೋರ್ಸ್ ಮಾಡತ್ತೀರಿ ನೀವು?
ಗೊತ್ತ ನಮಗ. ನಮಗ್ ನಾಲೆಜ್ ಬಂದಿದ್ ಫಾಲೋ ಮಾಡ್ಬೇಕು ನಾವ.
ನೀವು ರೈತರು ಯಾಕೆ ಫೋರ್ಸ್ ಮಾಡಿದ್ರಿ?
ನಮಗ್ ಮ್ಯಾಲಿನ ಯಾರಿಗೂ ಫೋರ್ಸ್ ಮಾಡಕತ್ತಿಲ್ಲ ನಾವ, ಯಾರಿಗೂ ಫೋರ್ಸ್ ಮಾಡಕತ್ತಿಲ್ಲ, ಯಾರಿಗೂ ಫೋರ್ಸ್ ಮಾಡೋದಿಲ್ಲ.
ಸರ್ಕಾರಕ್ಕೆ ನೀವು ಸರ್ಕಾರಿ ಕೆಲಸ ನೀವು ಮಾಡ್ರಿ, ರೈತರಿಗೆ ಯಾಕೆ ಫೋರ್ಸ್ ಮಾಡತ್ತೀರಿ? ನಮ್ ಕಡೆ ಬರೋ ರೈತರಿಗೆ ಯಾಕೆ ಫೋರ್ಸ್ ಮಾಡತ್ತೀರಿ ನೀವು?
ಫೋರ್ಸ್ ಮಾಡುತ್ತಾರೆ ನಿಮ್ಮ ಇದ್ರ ಮುಂದೆ ನೀವು ಫೋರ್ಸ್ ಮಾಡ್ತಿದ್ವಿ.
ಏ ಎಲ್ಲ
ಮಾಡ್ರಲ್ಲ, ಮಾಡ್ರಲ್ಲ.
ಫೋರ್ಸ್ ಮಾಡಕತ್ತಿಲ್ಲ, ನಾವ್ ಯಾರಿಗೂ ಫೋರ್ಸ್ ಮಾಡೋದಿಲ್ಲ.
ಅಲ್ರಿ ಸರ್, ನೀವು ರೈತ ಪರವಾಗಿ ಅದೇರಿ, ರೈತರ ವಿರುದ್ಧ ಅದೇರಿ?
ಏ ರುದ್ರ, ಹೇಳೋರಿಗೆ ಮಾಹಿತಿ ಕೊಡು.
ರೈತ ಕೇರ್ ಮಾಡ್ರಿ ನೀವು.
ಏ ತಡ್ ತಡ್ ತಡ್ರಿ. ಏ ಜೈ ಕಿಸಾನ್ ಲೈಸೆನ್ಸ್ ರದ್ದು ಮಾಡ್ಯಾವ್ರಿ.
ನಮ್ಮ ಚಾಲು ಐತೆ ಮಾರ್ಕೆಟ್, ಚಾಲು ಐತೆ.
ಏನ್ ಹಾ,
ಈಗ ಯಾರು ಇರಾಗಿಲ್ಲ, ಮಾರ್ಕೆಟ್ ಚಾಲೂ ಐತ್ರಿ ನಮ್ದ. ನಿಮ್ ತಗೊಂಡ್ ಹೋಗೋಣ ಅಂದ್ರೆ ಹೋಗ್ರಿ.
ನಮ್ ಮಾರ್ಕೆಟ್
ಇಲ್ಲಿ ನೋಡ್ರಿ, ರದ್ದು ಮಾಡೇವಿ. ಸರ್ಕಾರದ ಆದೇಶ ಐತಿ.
ನೀವು ಬರ್ರಿ, ಹೋಗ್ರಿ, ನೀವು ಒಳಗ್ ಹಾಕ್ರಿ, ಚಾಲೂ ಐತಿ market.
A P M C shift ಆಗೈತಿ. A P M C ಹೋಗ್ರಿ.
ಕಾಪಿ ತೋರ್ಸಂತ ಹೇಳ್ರಿ ಅವ್ರಿಗೆ. ಯಾರು ಹೇಳತ್ತಾರಲ್ಲ ಅವ್ರಿಗೆ ಕಾಪಿ ತೋರ್ಸನ್ರಿ.
ಕಾಪಿ ನಿಮಗ್ ರಿಸೀವ್ಡ್ ಕೊಟ್ಟೇವಿ, ನಿಮಗ್ ಕೊಟ್ಟೇವಿ, ನಿಮಗ್ ಕೊಟ್ಟೇವಿ, ನಿಮಗ್ ಕೊಟ್ಟೇವಿ.
ಅವ್ರಿಗೆ ತೋರ್ಸ್ರಿ, ಅವ್ರಿಗೆ ತೋರ್ಸ್ರಿ, ಅವ್ರಿಗೆ ತೋರ್ಸ್ರಿ.
ನಾವ್ ಅವ್ರಿಗೆ ಏನು ಹೇಳುವಲ್ಲು, ನಾವ್ ಏನಾರ ಹೇಳುವಲ್ಲು.
ನಾವ್ ಅವ್ರಿಗೆ ಹೇಳತ್ತೇವು.
ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡ್ಬೇಡ್ರಿ.
ನಾ ಏನ್ ಹೇಳತ್ತೀರಿ?
ನಿಮ್ಗೆ ಏನ್ ಕ್ವಶನ್ ಮಾಡೋದೈತೆ ಅಲ್ಲಿ ಮಾಡ್ರಿ, ನಮ್ ಜೊತೆ ಜಗಳಾಡ್ಬೇಡ್ರಿ,
ನಾವ್ ಏನ್ ಹೇಳುವಲ್ಲು. ನಾ ನಮ್ ಜೋಡಿ ನೀವ್ ಮಾಡುದಲ್ಲ.
ನಾವು ಯಾರ ಜೋಡಿ ಜಗಳ ಆಡತ್ತೀವ್ರಿ?
ನಮ್ ಜೊತೆ ಜಗಳಾಡಕ್ ಹೋಗ್ಬೇಡ್ರಿ.
ನಾವ್ ನಮ್ ಸರ್ಕಾರ ಏನ್ ಹೇಳತ್ ಅದನ್ನ ಮಾಡತ್ತೇವ್ರಿ.
ಮತ್ ನಾವು ನಮ್ದ ಮಾಡತ್ತೇವ್ರಿ.
ನಾವ್ ಏನ್ ಹೇಳೇವ್ ಅದನ್ನ ಮಾಡತ್ತೇವ್ರಿ.
ನಾವ್ ನಮ್ ರೈತರಿಗೆ ಹೇಳ್ತೇವು, ನಾವ್ ನಮ್ ರೈತರಿಗೆ ಹೇಳ್ತೇವು.
ಈಗ ನೀವು ನಲ್ವತ್ತೆಂಟು ತಾಸು ನಮ್ಗೆ ಟೈಮ್ ಕೊಟ್ಟಿರಿ, ನಲ್ವತ್ತೆಂಟು ತಾಸು ಟೈಮ್
ಇಲ್ಲಿ ನೋಡ್ರಿ, ನೀವ್ ಓದಿರಿ, ಅದನ್ನ ಓದಿರಿ.
ನಲವತ್ತೆಂಟು ತಾಸು ನಲವತ್ತೆಂಟು ತಾಸು ನಾವು ಟೈಮ್ ಕೊಟ್ಟಿಲ್ಲ.
ಒಂದ್ ಸೆಕೆಂಡ್ ನಾವು ಓದಿದವ್ರೆ, ಓದಿ ಎಲ್ಲ ಮಾಡಿದವ್.
ಇಲ್ಲ, ನಾವ್ ರೈತರಿಗೆ ಹೇಳ್ತಾವ, ನಮ್ ರೈತರಿಗೆ ನಾವ್ ಹೇಳಲ್ಲ.
ನಮ್ ರೈತರು ನಾವ್ ಹೆತ್ತವ್ರಲ್ಲ, ನೀವ್ ಯಾರ?
ಅವ್ರ ರೈತರಿಗೆ ಅವ್ರಿಗೆ ಹೇಳ ಹೇಳ್ತಾರೆ.
ಇಲ್ಲ.
ನಮ್ದು ಮಾರ್ಕೆಟ್ ಚಾಲು ಐತ್ ನೋಡ್ರಿ, ನಡ್ರಿ.
ನೀವು ಆಫೀಸ್ನಾಗ ಕೆಲಸ ಮಾಡೋಗ್ರಿ, ನೀವ್ ಯಾರ ಇಲ್ಲೇ ಬಂದ್ ಮಾಡ?
ನಮ್ ಮಾರ್ಕೆಟ್
ನಮ್ ರೈತರ
ನೀವ್ಯಾರ ಹೇಳವ್ರ? ನೀವ್ಯಾರ?
ನಮ್ ರೈತರ ಐತೆ, ನಮ್ ರೈತರ ಐತೆ.
ನೀವ್ಯಾರ? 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 ನೀವ್ಯಾರ?
ಜೈ ಕಿಸಾನ್, ಜೈ ಜವಾನ್.
ಏ
ಏ ನೀವ್ಯಾರ ಹೇಳವ್ರಿ? ನಾವ್ ಅವ್ರಿಗೆ ಹೇಳ್ತೇವೆ.
ನಮ್ದು ರೈತರ ಗಾಡಿ ಐತೆ.
ನೀವ್ ನನಗೇನ್ ಮುಟ್ಟಾತೀರಿ? ನನಗೇನ್ ಮುಟ್ಟಾತೀರಿ ನೀವ?
ನಮ್ಮ
ಹಾ, ಮುಟ್ಟಾಕ್ ಬರ್ತೀರಿ? ಮುಟ್ಟಾಕ್ ಬರ್ತೀರಿ?
ಗಾಡಿ ಯಾರು
ನನಗ್ ದುಡ್ತೀರಿ? ದುಡ್ತೀರಿ ನನಗ?
ನಮ್ ಗಾಡಿ ಯಾರು ತರಬೋನಿ?
ನನಗ್ ದುಡ್ತೀರಿ ನೀವು?
ಟಚ್ ಮಾಡ್ಬೇಡ್ರಿ, ಟಚ್ ಮಾಡ್ಬೇಡ್ರಿ.
ನನಗ್ ದುಡ್ತೀರಿ? ನಂಗ್ ದುಡಕ್ ಏನ್ ಅಧಿಕಾರ ಐತಿ? ನಂಗ್ ಟಚ್ ಮಾಡ್ತೀರಿ ನೀವು?
ಆಗ್ಲಿ,
ಆಫೀಸ್ನಾಗ ಕೆಲಸ ಮಾಡು.
ಏನ ನೀವ್ ಯಾರ ಹೇಳವ್ರ ನನಗ? ನೀವು ಪಗಾರ ಕೊಡ್ತೀರಿ?
ನಮ್ಮ ಅಂಗಡಿ ನಮ್ಮ ಅಂಗಡಿದ ಮಾಲ್ ಯಾಕೆ ತರಬತ್ತೀನಿ?
ಏನ ನಿಮ್ಮ ಅಂಗಡಿ ನಾಳೆ ತರ್ಬೇನೆ?
ಡ್ಯೂಟಿ ಕರ್ರಿ.
ಟಚ್ ಮಾಡಕ್ ಬರ್ತೀರಿ? ಮುಟ್ ನೋಡ್ರಿ.
इतना रैश होने की जरूरत नहीं.
ಭಯ ಓ देखो ಕೈಸೆ ಕರ್ರೆ ಹೋ.
रहने रहने इरशाद भाई सुनो, जान दे, काई को कर रहे?
ಹಾ, ನೀವು ಮುಟ್ಟಾಕ್ ಬರ್ಬೇಡ್ರಿ.
कैसा कैसा कैसा
ನಾವ್ ನಿಮಗ್ ಮುಟ್ ಹೇಳತ್ತಿಲ್ಲ, ಮುಟ್ಟಾಕ್ ಬರ್ಬೇಡ್ರಿ.
जान दे, जान दे.
तुमना महंगा पड़ता बाद में.
ಸಾಹೇಬ್ರ, ಅವ್ರಿಗೆ ಕೇಳ್ರಿ. ನಾ ಇಷ್ಟೊಂದಂಗ ಗಪ್ಪಿದ್ನಿಲ್ಲ, ನಾ ಇಷ್ಟೊಂದಂಗ
ಯಾರು ಮುಟ್ಟಾಕ್ ಬರತ್ತಿಲ್ಲ,
ಯಾರು ಯಾರು ಮುಟ್ಟಾತಿಲ್ಲ.
ಗಪ್ಪಿದ್ನಿಲ್ಲ.
ನಾ ಏ- ಬಾವಿ ಅವ್ರ ಹೇಳತೇನ್ ಕೇಳ್ರಿ, ಅವ್ರ ಮುಟ್ಟಿದ್ರ ಅಂತ ಹೇಳಿ ನಾ ಅಂದೇನೆ.
ಯಾರು ಮುಟ್ಟತ್ತಿಲ್ಲ, ಯಾರು ಮುಟ್ಟತ್ತಿಲ್ಲ. ಯಾರು
ಏನಣ್ಣಿ, ಕೈ ಮುಟ್ಟಕ್ ಬರೋದಿಲ್ಲ,
ಅದಾರ.
ಎಲ್ಲಾರು
ಎಲಿಗೇಷನ್
ಕೈ ಮುಟ್ಟೋದ್ ಬರೋದಿಲ್ಲ,
ಇರ್ತಕ್ಕದ್ದಲ್ಲ.
ನಿಮ್ ಕಡೆ ತಾಕತ್ ಇದ್ರ ಈಗ ನಮ್ಮ ಮಾರ್ಕೆಟ್
ಯಾರಿಗೆ ಮುಟ್ಟಂಗಿಲ್ರಪ್ಪ.
ಕೈ ಮುಟ್ಟೋದ್ ಬರೋದಿಲ್ಲ.
ತಾಕತ್ ಹೋಗಿ ಸರ್ಕಾರ ಕೇಳೋಗ್ರಿ.
ನೀವು ನೀವು ಸರ್ಕಾರ ಕೇಳ್ರಿ, ನಮಗೇನ್ ಕೇಳ್ತೀರಿ ನೀವು?
ನಿಮ್ ಸರ್ಕಾರಕ್ಕೆ ತಾಕತ್ ಐತಂತ ನಿಮ್ ಲೈಸೆನ್ಸ್ ಸಸ್ಪೆಂಡ್ ಮಾಡ್ಯಾರ ಅವ್ರ.
ಸುಳ್ಳು ಮಾತಾಡ ಹೋಗ್ಬೇಡ. ಅಲ್ಲೇ ಹೋಗ್ರಿ, ಅಲ್ಲೇ ಹೋಗ್ರಿ.
ಅದನ್ನ ಹೇಳಕ್ ಹೋಗ್ಬೇಡ್ರಿ ನಮಗೆ.
ಮಾಡಿರೋದ್ರ ನಮ್ ನಮ್ ಗೇಟ್ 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 ಲಾಕ್
ಸರ್ಕಾರಕ್ಕೆ ಅದ್ ಅವ್ರ ಏನ್ ಮಾಡ್ತಾರ
ನಿಂದ್ರಲ್ಲ, ಮತ್ತೆ
ಮಾಡೋಗ್ರಿ.
ನೋಡ್ರಿ, ಮ್ಯಾಲಿನವ್ರ ಏನ್ ಮಾಡ್ತಾರ ಮಾಡ್ತಾರ.
ಇಲ್ಲ ನಿಂದ್ರತ್ತ ನೀವು.
ಈಗ ನಮಗ್ ಏನ್ ಹೇಳ್ಯಾರ ಅದನ್ನ ಮಾಡಕ್ ಬಂದೇವಿ.
ನಮ್ ಮಾರ್ಕೆಟ್ ಸಸ್ಪೆಂಡ್ ಮಾಡಿಲ್ಲ, ನಮ್ ಮಾರ್ಕೆಟ್ ಲೈಸೆನ್ಸ್ ಸಸ್ಪೆಂಡ್ ಮಾಡಿಲ್ಲ.
ಹಾ,
ನಮ್ ಮಾರ್ಕೆಟ್ ಅಂತ ನಿಂದ್ರಲ್ಲ ನೀವು. ಇಲ್ಲಿ ಯಾಕೆ ನಿಂದ್ರತ್ತೀರಿ?
ಮಾಡ್ತೀವಿ ಮಾಡ್ತೀವಿ ಮ್ಯಾಲಿನವ್ರು ಕೇಳ್ರಿ.
ಇಲ್ಲಿ ಯಾಕೆ ರೈತರಿಗೆ ಹೇಳತ್ತೀರಿ ನೀವು?
ಹಾ, ನೀವು ನಮ್ಗ್ ಇದನ್ನ ರೈತರಿಗೆ ನಮ್ ಡ್ಯೂಟಿ ನಮ್ ಡ್ಯೂಟಿ ಮಾಡಾಕತ್ತೀವಿ.
ರೈತರು ಅಲ್ಲಿ ಮಾರ್ಕೆಟ್ ಅಂತ ನಿಂದ್ರಲ್ಲ, ಅಲ್ಲಿ ನಿಂದ್ರಲ್ಲ.
ನೀವ್ ಹೇಳ್ದಂಗ್ ಮಾಡಕ್ ಬಂದಿಲ್ಲ ನಾವು.
ಡ್ಯೂಟಿ ಏನ್ ಪ್ರತಿ ರೈತ
ನಾವು ನಮ್
ನಮ್ಮ ಡ್ಯೂಟಿ ನಾವ್ ಹೆಂಗ್
ಕೇಳೋದೈತಿ.
ನಾವು ನಮ್ ರೈತರಿಗೆ ಹೇಳತ್ತೇವ್ರಿ.
ಮಾಡ್ಬೇಕಂತ ನಮಗ್ ಗೊತ್ತೈತಿ. ನಮ್ ಡ್ಯೂಟಿ ನಮಗ್ ಹೆಂಗ್ ಮಾಡ್ಬೇಕಂತ ಗೊತ್ತೈತಿ.
ನಮ್ ರೈತರಿಗೆ ನಾವು ತಿಳಿಸಿ ಹೇಳತ್ತೇವ್ರಿ ಸರ್.
ನೀವ್ ಹೇಳೋ ಅವಶ್ಯಕತೆ ಇಲ್ಲ.
ನಮಗೂ ಗೊತ್ತೈತಿ. ಅದ ನಮ್ಮ ರೈತರಿಗೆ ನಾವ್ ನಮ್ಮ ರೈತರಿಗೆ ನಾವು ತಿಳಿಸಿ ಹೇಳ್ತೇವ್ರಿ.
ಹಾ ಹಾ, ನೀವು ಹೇಳ್ರಿ.
ಹಾ, ನಮ್ ರೈತರಿಗೆ ನಾವ್ ಹೇಳ್ತೇವು.
ನಾವು ರೈತರಿಗೆ ನಮ್ ಸರ್ಕಾರಿ ಕರ್ತವ್ಯ ಏನೈತೆ ಅದನ್ನ ಮಾಡಕತ್ತೀವಿ.
ಅದ್ ಏನು ನೋಡ್ರಿ, ನಿಮ್ಮ ನಿಮ್ ಕೆಲಸಕ್ಕೆ ನಾವು ಅಡ್ಡಿ ಪಡಿಸೋದಿಲ್ಲ.
ಆಮೇಲೆ ರೈತಾಂಗ ಬೋಲ್ನೆ ಅಲ್ಲೇ.
ನಮ್ಮ ರೈತರಿಗೆ ನಾವು ತಿಳಿಸಿ ಹೇಳ್ತೇವು.
तुम्हें तुम्हारा काम करो, हमें हमारा काम करते हैं.
ಎಸ್ ಎಸ್ ಎಸ್, ಕರೋ ಕರೋ ಕರೋ
हाँ, तुम्हें एपीएमसी बोलो, हमें जय किसान बोलते हैं.
ಕರೋ ಕರೋ ಕರೋ
ಏ
रईस किधर जाता है उधर जाता है.
ಕರೋ ಕರೋ ಕರೋ.
ಎಲ್ಲಾ ಬಿಡ್ರಿ, ರೈತರಿಗೆ ರೈತರಿಗೆ ಯಾವ್ದು ಮಾರ್ಕೆಟ್ ಬೇಕು ಅಲ್ಲಿ ಹೋಗ್ತಾರ.
ठीक है, सही है, सही है.
ನೀವು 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 ಕೆಲಸ
ಹೇಳೋದಂಗ ಈ ಮಾರ್ಕೆಟ್ ಹೋಗ, ಆ ಮಾರ್ಕೆಟ್ ಹೋಗ್ತಾರ.
ವಾನೇಶ್,
ರೈತರಿಗೆ ನಾವು ಚಾಯ್ಸ್ ಕೊಟ್ಟಿಲ್ಲ, ರೈತರಿಗೆ ಚಾಯ್ಸ್ ಕೊಟ್ಟಿಲ್ಲ.
ನಾವ್ ಹೇಳತ್ತಿಲ್ಲ, ರೈತರು ಎಲ್ಲಿ ಹೋಗ್ತಾರ ಅಲ್ಲಿ ಹೋಗ್ತಾರ.
ಇಲ್ಲಿ ನೋಡ್ರಿ,
ಲೈಸೆನ್ಸ್ ರದ್ದಾಗೈತಿ, ಲೈಸೆನ್ಸ್ ರದ್ದಾಗೈತಿ.
ರೈತರ ರೈತರ ಮೇಲೆ ಅಧಿಕಾರ ನಡೆಸುವಂತ ನಿಮ್ಗೆ ಅಧಿಕಾರ ಇಲ್ಲ.
ರೈತರ ಐತಿ ಮಾರ್ಕೆಟ್ ಎ ಪಿ ಎಂ.
ರೈತರಿಗೆ
ರೈತರಿಗೆ ಅವ್ರದ ಮಾಲ್ ಎಲ್ಲಿ ಬೇಕಾದ್ರೆ ಮಾರೋದ.
ರೈತರ ಮೇಲೆ ಅಧಿಕಾರ ನಡೆಸುವಂತ
ಬೇಕಾದಲ್ಲಿ ಮಾರ್ಲಿ ಅವ್ರ.
ಎಲ್ಲಿ ಬೇಕಾದಲ್ಲಿ ಮಾರ್ಬೋದು.
ಹಾ, ಅವ್ರದ ಸಮಸ್ಯೆ ಐತಿ.
ಅನ್ಅಥರೈಸ್ಡ್ ಮಾರಂಗಿಲ್ಲ, ಅನ್ಅಥರೈಸ್ಡ್
ಯಾರ
ಇಲ್ಲೇ ಕುಂದರ್ಕ ನಾವು ಮಾರಾಕ್ ಬೇಕ, ರೈತರದ ಮಾಲ್ ಐತಿ.
ಮಾರಂಗಿಲ್ಲ.
ರೈತ ಎಲ್ಲಿ ಮಾಡ್ತಾನ ಅಲ್ಲಿ ಸಂಬಂಧ.
ಕುಂಡ್ರಿ, ನೀವ್ ಎಲ್ಲಿ ಬೇಕಾದ್ರೆ ಕುಂಡ್ರಿ, ನಮಗೇನು ಅಬ್ಜೆಕ್ಷನ್ ಇಲ್ಲ.
ಅನ್ನ ತರ ಇದೆ. ನಿಮ್ ಎ ಪಿ ಎಂ ಟ್ರೇಡಿಂಗ್ ಲೈಸೆನ್ಸ್ ಕೊಟ್ಟಾರ,
ನೀವ್ ಎಲ್ಲಿ ಬೇಕಾದಲ್ಲಿ ಕುಂಡ್ರಿ, ನಮಗೇನು
ರೈತ ಅವ್ರ
ಎಲ್ಲಿ ಬೇಕಾದ್ರೆ
ಅಬ್ಜೆಕ್ಷನ್ ಇಲ್ಲ.
ಹೊಲ್ದಾಗೂ ಮಾರ್ಬೋದು, ನಮ್ಮ
ಮಾರ್ಕೋಕ.
ಬೇಕಾದ್ ಮಾಡ್ರಿ ನೀವು.
ಮಾರ್ಕೆಟ್ನಾಗ ಮಾರ್ಬೋದು, ಎ ಪಿ ಎಂ ಸಿಗೂ
ಏ,
ನಮ್ಮ ಡ್ಯೂಟಿ
ಮಾರ್ಬೋದು.
ಇವ್ರು ಎ ಪಿ ಎಂ ಚಾರ ನಂಬರ್ ಟ್ರೇಡ್ ಲೈಸೆನ್ಸ್ ಕೊಟ್ಟಾರ, ಎಲ್ಲಿ ಬೇಕಾದಲ್ಲಿ ಮಾರೋ.
ಮಾಡಕತ್ತೀವಿ ನಾವ.
ಹಾ, ಎಲ್ಲಿ ಬೇಕಾದಲ್ಲಿ ಮಾರ್ಬೋದು.
ನಾವು ಮಾರ್ತೇವೆ ಎಲ್ಲಿ ಬೇಕಾದ್ರೆ. ಹಾ
ರೈತ ಎಲ್ಲಿ ಬೇಕಾದಲ್ಲಿ ಮಾರ್ಬೋದು.
ಹಾ, ಟ್ರೇಡಿಂಗ್ ಲೈಸೆನ್ಸ್ ಐತಿ ನಮ್ ಕಡೆ, ನಾವ್ ಮಾಡ್ತೇವಲ್ಲ.
ವಿಡಿಯೋ ಮಾಡ್ಕೊಂಡಿಲ್ಲ ನೀನು.
ಮಾಡತೇನ್ ಮಾಡತೇನ್ ಆಯ್ತ್ರಿ, ಮಾಡತೇನ್ ಬಿಡ್ರಿ,
ವಿಡಿಯೋ ಮಾಡ್ಕೋರಿ.
ನೀವೇನ್ ಮಾಡಾಕತ್ತೀರಿ?
ಮಾಡತೇನೆ.
ನೀವು ವಿಡಿಯೋನ ಮಾಡಾಕತ್ತೀರಿ, ನಾವು ಮಾಡಾಕತ್ತೀವಿ ಅಷ್ಟೇ.
ಬರೋಬ್ಬರಿ, ನಾವೆಲ್ಲಿ ಬೇಡ ಅನ್ನೋದು.
ಹಾ, ಮತ್ತೆ
ನಿಮ್ದ ಹೊಟ್ಟಿನ ಸಂಬಂಧ ಐತಿ, ನಮ್ದ ಹೊಟ್ಟಿನ ಸಂಬಂಧ ಐತಿ, ಇರ್ಲಿ.
ಅಷ್ಟೇ ಅಷ್ಟೇ ಐತಿ.
ಸರ್, ಸರ್,
ನಿಮ್ಮ ಅಂಗಡಿ ಮಾಲಕರು ನೀವ್ ಅದಿರಿ, ನಮ್ಮ ಮಾಲಕರು ನಾವಲ್ಲ.
ಇಲ್ಲೇ ಕೇಳ್ರಿ, ರೈತರಿಗ ನಾವ್ ಇಲ್ಲೇ ಹೋಗ್ ಅನ್ನೋದಿಲ್ಲ. ನಾವ್ ಏನ್ ಹೇಳತ್ತೇವಿ, ಲೈಸೆನ್ಸ್ ಕ್ಯಾನ್ಸಲ್ ಆಗೇತ್ಪಾ,
ರೈತರ ಮನಸ್ಸು ಎಲ್ಲಿ ಬರೋದು ಅಲ್ಲಿ ಹೋಗ್ತಾರ. ನೀವು ಹೇಳ್ತಾರೆ.
ಬರೋಬರ್ರಿ. ನಮ್ದು ಪೇಪರ್ ಅನ್ಲೀಗಲ್ ಪೇಪರ್ ಐತ್ರಿ ನಮ್ದ.
ಲೈಸೆನ್ಸ್ ಕ್ಯಾನ್ಸಲ್ ಆಗೇತ್ಪಾ.
ಮತ್ ನಾವು ನಮ್ಮ ರೈತರಿಗೆ ನಮ್ಮ ಮಾರ್ಕೆಟ್ ಚಾಲು ಐತಂತ.
ನಾ ಏನ್ ಹೇಳತೇನ್ರಿ, ಎಲ್ ಚಾಲು ಐತ್ರಿ?
ನಮ್ಮ ಚಾಲು
ಆ
ನಿಮ್ಮ ಲೈಸೆನ್ಸ್
ಐತಲ್ಲ,
ಲೈಸೆನ್ಸ್
ನಿಮ್ಮ ಲೈಸೆನ್ಸ್
ತೋರಿಸ್ತಲ್ಲ ನಾವು.
ನಾವ್ ಏನ್ ಹೇಳತ್ತೇವಿ,
ರದ್ದು ಆಗೈತಿ, ಅದನ್ನ ಹೇಳಾಕತ್ತೀವಿ ನಾವು.
ನಿಮ್ಮ ಸಂಬಂಧ ಇಲ್ರಿ, ನಮ್ಮ
ನಾವ್ ಏನ್ ಹೇಳತ್ತೇವ್ ತಿಳ್ಕೊರಿ.
ನಿಮ್ಮ ಲೈಸೆನ್ಸ್
ರೈತ ನಮ್ಮ
ಲೈಸೆನ್ಸ್ ರದ್ದ್ ಆಗೇತಂತ
ರದ್ದು ಆಗೈತಿ ಅದನ್ನ
ಮತ್ತೆ ನಿಮ್ದ ಏನ್ ಕೆಲ್ಸ?
ಹೇಳತ್ತೇವಿ, ಲೈಸೆನ್ಸ್ ರದ್ದ್ ಆಗೇತಂತ ಅಷ್ಟೇ ಹೇಳುದು.
ನಮ್ ಮಾರ್ಕೆಟ್ ಬಂದ್ ಮಾಡ್ಬೇಕು. ಅದಕ್ಕೆ ನಿಮ್ದ ಏನ್ ನಿಮ್ದ ಏನ್ ಕೆಲ್ಸ?
ನಿಮ್ ನೀವ್ ಏನ ಮಾತಾಡಿದ್ರು ನಮ್ ಹೈಯರ್ ಆಫೀಷಿಯಲ್ಸ್ ಕಡೆ ಹೋರಿ.
ನಮ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿಲ್ಲ.
ನಾ ಏನ್ ಹೇಳತ್ತೇನಿ?
ನಿಮ್ದ ಏನ್ ಕೆಲ್ಸ?
ವಾದ ಆಗ್ಬೇಡ, ಅವ್ರ ಏನ್ ಮಾತಾಡೈತ್ ಮಾತಾಡ್ಲಿ.
ಹಾ?
ವಾದ ಹಾಕೊಂಡ್ ರಕ್ತ ಸುಟ್ಕೋಬೇಡ,
ನಮ್ ಮಾರ್ಕೆಟ್ ಬಂದ್
ಏನ್ರಿ
ಹೋಗ್ಬೇಡ.
ಮಾಡ್ರಲ್ಲ.
ಹೇಳ್ತೇವ್ ಬಿಡ್ರಿ, ಹೇಳ್ತೇವ್ ಬಿಡ್ರಿ, ಹೇಳ್ತೇವ್ ಬಿಡ್ರಿ.
ನೀವು ಯಾರಿಗೂ ಜಬರ್ದಸ್ತಿ ಮಾಡ್ಬೇಡ್ರಿ. ರೈತರಿಗೆಲ್ಲ ಅನುಕೂಲ ಇರ್ಲಿ, ಅಲ್ಲೇ ಹೋಗ್ತಾರ್ರಿ.
ನಾವ ಮಾಡ ಈಗ ಆಯ್ತು, ಈಗ ಯಾರ್ ಬರತ್ತಾರ ಅವ್ರಿಗೆಲ್ಲಾರು ಕೇಳ್ರಿ, ನಾವ್ ಯಾರಿಗೂ ಮಾಡಿಲ್ಲ.
ನೋಡ್ರಿ, ನಾವ್ ಯಾರಿಗೂ ಜಬರ್ದಸ್ತಿ ಮಾಡಕ್ ನಿಂತಿಲ್ಲ, ನಾವ್ ಯಾರಿಗೂ ಜಬರ್ದಸ್ತಿ ಮಾಡಕ್ ನಿಂತಿಲ್ಲ.
ಇಲ್ಲೇ ಬಂದು ನಿಂದಿರ್ಬೇಡ್ರಿ. ಅವ್ರ ಸ್ವಂತ ಮಾಲಕ್ ಐತಿ, ಮಾಲ್ದ ಅವ್ರದ. ಅವ್ರ ಇಲ್ಲೇ ಇಲ್ಲೇ ಜಗ ಮ್ಯಾಲ ಮಾರ್ಲಿ
ನೋಡ್ರಿ, ರೈತರ ಎಲ್ ಬೇಕಾರ ಮಾಡ್ಬೋದ, ನಾವ್ ಅವ್ರಿಗೆ ಏನು ಹೇಳಿಲ್ಲ.
ಅವ್ರದ್ದು ಎಲ್ಲ ಚಲೋ ರೇಟ್ ಸಿಗ್ತಾರಲ್ಲ, ಅಲ್ಲೇ ಮಾರ್ತಾರೆ.
ನಾವ್ ಏನ್ ಹೇಳತ್ತೇವಿ, ಸರ್ಕಾರ ಏನ್ ಆದೇಶ ಕೊಟ್ಟೈತಿ
ಗಾಡಿ.
बोलने का हमारी ड्यूटी हो, हमने नहीं बोले कर हमने नोटिस आती, शोकॉज नोटिस है।
राइट को कहाँ प्रॉफिट है, उधर जाने वाला नहीं।
हमें देखो साहब, हमें महीने का पगार का रास्ता देखने वाले, नहीं
नहीं, हमारा
नहीं, बरोबर
बोले कर को हमना नोटिस
भी शोकॉज नोटिस आया नहीं ना.
है, राइट को प्रॉफिट है, वहां जाने वाला नहीं।
आने वाली, हमना भी नोटिस आने वाली, हमना भी काम नहीं बराबर नहीं करे,
नहीं, मैं क्या बोल रहा हूँ, तुम
हमारे पेट के ऊपर मार
ड्यूटी नहीं करे कर को
राइट
के महीने का पगार
नोटिस
के लिए
देखने वाले,
मिलने वाली।
रुके नहीं, तुम्हें राइट के लिए रुके नहीं।
तुमना ऑप्शन दुनिया के क्या, हमना ऑप्शन नहीं है दुनिया के।
ಅಲ್ಲ, ನಿಮಗ ಶೋಕಾಸ್ ನೋಟಿಸ್ ಬಗ್ಗೆ ಮಾತಾಡ್ತಾರೆ,
हमारे पेट में मार के
तुमना तुमना
ನಮಗ್ ಶೋಕಾಸ್ ನೋಟಿಸ್
तुम्हें देखने वाले।
ऑप्शन तुमना ऑप्शन बहुत है, हमना
ಬಂದಿಲ್ಲ.
अरे इरशाद भाई, पीठ पे मारो जी चार आज नहीं पेट में मारेंगे तो कौन नहीं चुप बैठेगा।
ऑप्शन नहीं है। तुमना वो सही है तुम्हें बोलने का, मैं क्या बोल रहा हूँ, हमारे मर्जी से हमारे मर्जी से हमें आई नहीं है, हमारे मर्जी से आई नहीं हमें यहाँ।
वो सब मालूम है हमारे किसके मर्जी से आए सो।
ये सब जो चल रहा है, राइट का
जो सरकार का हमने आदेश दिया वो
भाई,
फायदा है ना,
फॉलो कर रहे हैं हमें,
वो काम मत करो, मेहरबानी करके मत करो।
राइट का फायदा किधर वो जाता है ना,
सही है, मालूम है तुम्हें बोलने का।
ध्यान नहीं छोड़ो जी, अभी तुम्हें तुम्हारा काम करो, हमें हमारा काम करते हैं।
हाँ, सताश करो तो बस सताश है, काफी है।
हमें क्या जबरदस्ती नहीं करे, तुम्हें जबरदस्ती नहीं कर रहे।
बिल्कुल संदीप भाई बराबर बोले तुम्हें, टच करने का
कौन किसको जबरदस्ती नहीं करने का
हाँ, उतना करें, वादावत नको।
हाँ, जबरदस्ती नहीं।
करेक्ट।
राइट का किधर फायदा है उधर जाता है,
हाँ, वादावत नको। तुम्हें भी आराम से रुको, हमें भी आराम से रुकते हैं।
राइट का किधर फायदा है उधर जाता है।
हमारा काम
रईस का फायदा उधर आया तो उधर, उसके मन में आया तो उधर जाता है, इधर आया तो इधर जाता है। हमें कैसा भी माल मारने को तैयार है।
ಇಷ್ಟು ದಿವಸ ನಾವು ಎರಡು ಮಾರ್ಕೆಟ್ ಚಾಲು ಅಂತ ಹೇಳಿದ್ರಿ, ಹೇಳಿದಿಲ್ರಿ? ರೈತರ ಆ ಕಡೆ ಯಾಕೆ ಹೋಗಿಲ್ಲ?
ಇರ್ಲಿ ಬಿಡ್ರಿ, ನೀವು ಹೇಳ್ತೀನಿ ಕೇಳ್ರಿ, ಮ್ಯಾಲಿನ ಲೆವೆಲ್ದಾಗ ಡಿಸಿಷನ್ ಹಾಕೋ ನಮ್ ಜೊತೆ ಮಾತಾಡಿದ್ರೆ ಏನ್
ಯಾಕೆ ಹೋಗಿಲ್ರಿ? ಅಷ್ಟೇ ಹೇಳ್ರಿ ನೀವು. ಮತ್ರಿ
ಮೊನ್ನೆ
ಅರ್ಥನೇ ಇಲ್ಲ,
ನೀವು
ನೀವು ಅಟ್ಟೆ ಗಪ್
ನಮ್ ಅರ್ಥನೇ ಇಲ್ಲ.
ವಿಚಾರ ಮಾಡ್ರಿ, ಈಗ ಎರಡು ಮಾರ್ಕೆಟ್ ಚಾಲು ಐತಲ್ರಿ, ಡಿ ಸಿ ಆರ್ಡರ್ ಕೊಟ್ಟಿದಾನಿಲ್ರಿ, ರೈತರ ಆ ಕಡೆ ಹೋಗುವಲ್ಲ,
ಏನ್ ಕೆಲಸ ಮಾಡೋದು?
ಮ್ಯಾಲಿನ ಮ್ಯಾಲಿನವ್ರ ಏನ್ ಆದೇಶ ಮಾಡ್ತಾರ ಅದನ್ನ ನಾವ್ ಕೆಳಗಿನವ್ರ ಪಾಲನೆ ಮಾಡ್ಬೇಕು ಅಷ್ಟೇ ನಮ್ದು
ನಾವೇನ್ ಮಾಡ್ಲಿರಿ ಈಗ?
ನೋಡಿ
ಸರ್.
ಸರ್, ಅಷ್ಟಿದ್ರೆ ಮತ್ತೆ ಅಲ್ಲಿ ಗೇಟ್ ಮೇಲೆ ನಿಂತ ಹೇಳಿದ್ರಲ್ರಿ ಸರ್, ಮತ್ತೆ ಇಲ್ಲಿ ಯಾಕೆ ಬಂದ್ರಿ ನೀವು?
कहाँ जाते नहीं जाओ।
ಅವ್ರಿಗೆ ನಮಗ್ ಇಲ್ಲಿ ನಿಂತ ಹೇಳ ಇಲ್ಲಿ ನಿಂತ ಹೇಳಂತಾರ, ಇಲ್ಲಿ ನಿಂತ ಹೇಳಕತ್ತೀವಿ ನಾವ.
ಆ, ಅಲ್ಲಿ A P M C ನಮ್ ಜೈ ಕಿಸಾನ್ ಗೇಟ್ ಐತಲ್ರಿ,
ಅಲ್ಲಿ ನಿಂತ ಹೇಳಂದ್ರ ಅಲ್ಲಿ ನಿಂತ ಹೇಳ್ತೇವಿ,
ಥೀರಿ ಎಲ್ಲ ಥೀರಿ, ಯಾರು ಹೇಳಂಗಿಲ್ಲ,
ಅಲ್ಲಿ ಜೈ ಕಿಸಾನ್ ಗೇಟ್ ಐತಲ್ರಿ, ಮತ್ತೆ ಅಲ್ಲಿ ನಿಂದ್ರಲ್ಲ, ಇಷ್ಟ ಯಾಕ್ ದೂರ ಬಂದ್ರಿ?
ಅಲ್ಲಿ ನಿಂತ ಅಲ್ಲಿ ನಿಂತ ಹೇಳಂತಾರ ಅಲ್ಲಿ ಹೇಳ್ತೇವಿ, ಇಲ್ಲಿ ನಿಂತ ಹೇಳಂತಾರ ಇಲ್ಲಿ ಹೇಳ್ತೇವಿ.
ಎಲ್ಲಾ ಮಲ್ಕೊಂಡಿದಾರ. ಆಫೀಸರ್ ಎಲ್ಲಾ ಮನ್ಯಾಗ ಮಲ್ಕೊಂಡಿದಾರು.
ಈಗ ಸದ್ಯಕ್ಕೆ ಇಲ್ಲಿ ನಿಂತ ಹೇಳಂತಾರು.
ಈಗ ಕೇಳ್ರಿ, ನಾ ಏನ್ ಹೇಳತ್ತೇನ್ ನಾ ಏನ್ ಹೇಳತ್ತೇನ್ರಿ ನಾ ಏನ್ ಹೇಳತ್ತೇನ್ರಿ, ನಮ್ಮ ಸೀನಿಯರ್ ಆಫೀಷಿಯಲ್ಸ್ ನಮ್ಗೆ ಇಲ್ಲಿ ಹೇಳ್ಯಾರ, ನಾವ್ ನಿಂತೇವಿ.
ನಿಮಗೆ ಮ್ಯಾಗ್ನೆಟ್ ಆರ್ಡರ್ ಐತ್ರಲ್ಲ, ನೀವು ಅಲ್ಲಿ ಗೇಟ್ ಮೇಲೆ ನಿಂತ ಹೇಳ್ರಲ್ಲ.
ಅವ್ರು
ತಿಳ್ಕೊರಿ, ಒಂದ್ ಮಾತ್ ತಿಳ್ಕೊರಿ, ನಾ ಹೇಳುದ.
ಅವ್ರು
ಅಕಸ್ಮಾತ್ ಅವ್ರ ನಮ್ಗೆ ಈಗ ಕರದ್ರ ಅಂದ್ರ ನಾ ಹೋಗ್ತೇವಿ.
ಅವ್ರು ಹೇಳಿದ್ರ ಏನ್ ತಪ್ಪಿಲ್ಲ, ಅವ್ರು ಹೇಳಿದ್ರ ಏನು ತಪ್ಪಿಲ್ಲ.
ನಾ ಏನ್ ಹೇಳತ್ತೇನ್ ತಿಳ್ಕೊರಿ.
ಹಂಗಲ್ರಿ, ಈಗ ಇಷ್ಟ ದೂರ ಬಂದ್ ಹೇಳಿದ್ರಿ,
ಹಾ, ನಾ ನಾ ಏನ್ ಹೇಳತ್ತೇನ್ ತಿಳ್ಕೊರಿ.
ಅಲ್ಲ ಅಲ್ಲಿ ಗೇಟ್ ಮೇಲೆ ನಿಂದ್ರಲ್ಲ.
उधर ना रहने रुको, तुम्हें साइड में रुको, हमें भी साइड में रोक दे, जान दे, तुम्हारा काम करो।
ನಾವ್ ಏನ್ ಹೇಳತ್ತೇವಿ, ನಮ್ ಸಾಹೇಬ್ರ ನಮ್ ಸಾಹೇಬ್ರ ಹೇಳಿದ್ ನಾವ್ ಮಾಡೋರ್ಲ.
हाँ, तुम्हें तुम्हारा काम करो, तुम्हें भी तुम्हारी ड्यूटी करो।
उनकी ड्यूटी उन्होंने करेंगे।
हाँ, वो
ಹಾ, ನಮಗ್ ಯಾಕ್ ಅಡ್ಡಿ ಪಡ್ಸತ್ತೀರಿ? ನಮ್ ಕಷ್ಟ ನಮಗ ಗುರ್ತದ.
कहाँ ड्यूटी करने बोले हमें करने लगे.
ನಿಮ್ ಡ್ಯೂಟಿ ನೀವು ಮಾಡಪ್ಪ, ಅದೇನ್ ಪ್ರಾಬ್ಲಮ್ ಇಲ್ಲ. इरशाद भाई और भगने वाला वादा, तुम्हें तुम्हारी ड्यूटी करो, हमें फोर्स नहीं करते।
ए, हमारे मार्केट के लाइसेंस कैंसिल हुआ बोल रहे हैं, वहाँ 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 बोलो तो रहता तो गेट पर गाड़िया को इधर
इरशाद सर,
नहीं तुम्हें क्या उन्हें जाको तू सीनियर ऑफिसर्स को बोलो जी, हमने यहाँ ड्यूटी करने बोले हमें
क्यों
वो हमने पता है जी किसका क्या है।
नहीं तुम्हें भी बोलो तो तुम्हें कहाँ मिलती है, जाको बोलो तुम्हें हम ना ड्यूटी करने बोले, हम हमें हमारा काम नहीं करे तो हमारा भी शोकास नोटिस मिलने वाले, हमें भी करती काम ಮಾಡ್ರಿ ಅಷ್ಟ ಐತಿ, ಸಿಂಪಲ್ ಐತಿ, ಸಿಂಪಲ್
ये नहीं हुआ ले सब हुआ, बोल बोल के सब हुआ।
ಏ आमचा रयताना आम्ही सांगवा
ಸಿಂಪಲ್
हाँ,
सोडा रे, त्यांच्याकडे काय द्यायला लागालाय?
ಸಿಂಪಲ್ ಐತಿ,
ए, चलिए लाइसेंस कैंसिल वाले बोले
तुम्हारा काम तुम्हें करो।
ते की त्यांचे काम त्यांनी करू दे, आमचं काम आम्ही करू की.
इतना कम देखिए।
ರೈತರದ ಮಾಲ್.
कशाला बोलताय?
सही है.
अहो मालक.
ಏ, ಇಲ್ಲಿ ನೋಡ್ರಿ, ಏ
एडवर्टाइजमेंट करने को.
ಅದನ್ನ ನೀವು ಮಾಡುದಿಲ್ಲ. ಏನ ನಿಮ್ದ ಏನ್ ಕೆಲ್ಸ ಅಷ್ಟ್ ಮಾಡುದ.
रैता को सीधा करने का नहीं आड़ा, रैता को आड़ा टेढ़ा करने का नहीं.
ನಾ ಏನ್ ಹೇಳತ್ತೇನಿ ನೋಡ್ರಿ, ನೋಡ್ರಿ, ನಾ ಏನ್ ಹೇಳತ್ತೇನಿ ಕೇಳಿಸ್ಕೋರಿ.
वो पुलिस बोलते वो पुलिस बोलते, वो पुलिस बोलते आप.
वो तू नहीं बोलने का.
ये तमीज से बात करो, इज्जत से बात कर रही नहीं, तू की की बात करती वो झगड़े के काम बातें करो नको, झगड़े से चलने का नहीं है।
तू तू मैं इज्जत दे के बात कर रहा हूँ, तू ए नहीं कर रहा हूँ.
यहाँ गवर्नमेंट की नौकरी को है हमें भी, हाँ, गवर्नमेंट की नौकरी को है हमें भी।
हाँ, मैं तू ये नहीं बात कर रहा हूँ, इज्जत से बात करने का.
क्या पर्सनल झगड़े को लेकर आए नहीं हमें, पर्सनल आने जाने को कौन भी।
हाँ
नहीं, पर्सनल कोई नहीं आ रही थी, पर्सनल कोई भी नहीं आ रहा है।
हम्म नहीं, ये, ये क्या है, एक वचन से बात करने का हमने।
हाँ, तू ये बोले तो हम भी बोल सकते नहीं, एक डिसेंसी रहता है.
नहीं नहीं, नहीं नहीं, तुम या तो गाड़ी के सामने बोल रहे हैं, ये गलत.
ಬರುತ್ತೆ ನಾವು ದೇವ್ರೆ. ಏಯ್! ಏಯ್! ಗಾಡಿ ಕೆಳಗೆ ಬಿಡ್ತೀರ ಇಲ್ಲಿ. ಸೈಡ್ ನಿಂತ್ಕೊಂಡಿರ್ತಾರೆ ಹೋಗ್ಬಿಟ್ಟು. ಹತ್ತು ಬಿಟ್ಟಿದ್ದೀರ ಸೈಡ್ ನಿಂತ್ಕೊಂಡ್ರೆ. ಎಲ್ಲ ನಾಟಕ ಮಾಡ್ತಿದ್ರಲ್ಲ ಇಲ್ಲಿ. You are obstructing the government official. What nonsense are doing? ನಿಮ್ಗೆಲ್ಲ ಫ್ರೀ ಬಿಟ್ಕೊಳಕ್ಕಲ್ಲ, ಅಲ್ಲಿ ಕೆಲಸ ಮಾಡ್ಕೋಬೇಕು ನೀವು ಅಲ್ಲಿ. ಇದು ಟೂ ಮಚ್. ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಕೊಟ್ಕೊಳ್ಳಿ. ನೀವು ಇನ್ಸ್ಟ್ರಕ್ಷನ್ ನೀವು ಕೊಟ್ಕೊಳ್ರಿ. ನೀವು ಫ್ರೀ ಬಿಟ್ಟಿಲ್ಲ ಅಲ್ಲಿ.
ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯಲ್ಲಿ ಯಾವುದೇ ವ್ಯಾಪಾರ ವಹಿವಾಟು ನಡೆಸದಂತೆ ಹತ್ತೊಂಬತ್ತು ನೂರ ಅರವತ್ತಾರು ಬಾರ್ ಎಂಟರ ನಿಯಮ ಉಲ್ಲಂಘನೆ ಮಾಡಿರುವ ಖಾಸಗಿ ಮಾರುಕಟ್ಟೆ ಮಂಡಳಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಎಪಿಎಂಸಿ ಕಾರ್ಯದರ್ಶಿ ಹಾಗೂ ಎಪಿಎಂಸಿ ಉಪ ನಿರ್ದೇಶಕ ಜೈ ಕಿಸಾನ್ಗೆ ಸಹಕಾರ ಮಾಡುತ್ತಿದ್ದಾರೆ ಎಂದು ಖಾಸಗಿ ಮಾರುಕಟ್ಟೆಯ ಹೋರಾಟಗಾರರು ಆರೋಪಿಸಿದ್ದಾರೆ. Raj Hiremath, K N N Kannada news, Belagavi.